ಇಪ್ಪತ್ತೊಂದನೇ ಸಾಲಿನ Swachh Bharat Mission one point O ಯೋಜನೆಯ ಉಳಿಕೆ ಹಣದಲ್ಲಿ ತೊಂಬತ್ತೇಳು ಲಕ್ಷ ವೆಚ್ಚದಲ್ಲಿ ವಾಸವಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ಕಾಮಗಾರಿ ಎರಡು ಟೆಂಡರ್ ಮೂಲಕ ಮೂವತ್ತೇಳು ಲಕ್ಷ ಮತ್ತು ಅರವತ್ತೊಂದು ಲಕ್ಷ ಮೊತ್ತದಲ್ಲಿ ಅನುಮೋದನೆಗೊಂಡಿದೆ. ವಾಸವಿ ರಸ್ತೆಯ ಸುಧಾರಣೆ ಸ್ಥಳೀಯ ನಿವಾಸಿಗಳು ಹಾಗೂ ವ್ಯಾಪಾರಿಗಳ ಬಹುಕಾಲದ ಬೇಡಿಕೆಯಾಗಿದೆ ಎಂದು ಶಾಸಕರು ಹೇಳಿದರು. ಹದಿನೈದನೇ ಹಣಕಾಸು ಯೋಜನೆಯ ಉಳಿಕೆ ಮೊತ್ತದಿಂದ ನಗರಸಭೆಗೆ ತೊಂಬತ್ತೇಳು ಲಕ್ಷ ಮೌಲ್ಯದ ಹತ್ತು ಘನತ್ಯಾಜ್ಯ ಸಂಗ್ರಹ ಆಟೋ, ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಎರಡು ಫರ್ಗೂಸನ್ ಟ್ರ್ಯಾಕ್ಟರ್ ಹಾಗೂ ನಲವತ್ತೆರಡು ಲಕ್ಷ ವೆಚ್ಚದಲ್ಲಿ ಕಾಂಪ್ಯಾಕ್ಟರ್ ವಾಹನ ಒದಗಿಸಲಾಗಿದೆ. ಸೊಳ್ಳೆ ನಿಯಂತ್ರಣಕ್ಕಾಗಿ ಹತ್ತು ಲಕ್ಷ ವೆಚ್ಚದಲ್ಲಿ ಫಾಗಿಂಗ್ ಯಂತ್ರ ಖರೀದಿಸಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಕಾರ್ಯಾಚರಣೆ ಆರಂಭಿಸಲಾಗಿದೆ ಎಂದರು.
ಸರ್ಕಾರದ ಲಿಡ್ಕರ್ ಇದರಿಂದ ಇವತ್ತು ಪೆಟ್ಟಿಗೆ ಅಂಗಡಿಗಳನ್ನು ಸಹ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀರಿ. ಈ ಒಂದು ಸರಿಯಾಗಿ ಇವತ್ತು ಏನು ಪಾದಿಕೆ ಕುಟೀರಗಳನ್ನು ಸಹ ಇವತ್ತು ನಾವು ಕೊಡ್ತಕ್ಕಂಥದ್ದು, ಇವತ್ತು ಗುರುತಿಸಿ ಆ ಒಂದು ಕಸುಬು ಮಾಡ್ತಕ್ಕಂಥವ್ರು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಡ್ತಾ ಇದ್ದೀರಿ. ಒಟ್ಟಾರೆ ಇವತ್ತು ಶಿಡ್ಲಘಟ್ಟ ನಗರಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಇವತ್ತು ಯು ಜಿ ಡಿ ಇರ್ಬೋದು, ಅಮೃತ್ ಟು ಯೋಜನೆಯಲ್ಲಿ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥದ್ದಾಗ್ಬೋದು. ಇವತ್ತು ಏನಿವಾಗ ಇದಕ್ಕೆ ನಮ್ಮ ಪೌರ ಇಲಾಖೆ ಸಚಿವರನ್ನು ಸಹ ಅವ್ರ ಗಮನಕ್ಕೆ ತಂದಿದ್ದೀನಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹೆಚ್ಚಿನ ಅನುದಾನವನ್ನು ಕೊಡ್ತೀನಿ ಅಂತ ಅವರು ಮಾತು ಕೊಟ್ಟಿದ್ದಾರೆ. ಮುಂದೆ ನಮ್ಮೆಲ್ಲರ ಸಹಕಾರದಿಂದ ಈ ಒಂದು ನಗರದಲ್ಲಿ ಉತ್ತಮ ಅಭಿವೃದ್ಧಿ ಕೆಲಸಗಳು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ದಂಥ ಸಂದರ್ಭದಲ್ಲಿ ಎಲ್ಲರ ನಮ್ಮ ನಗರಸಭೆಯಲ್ಲಿರ್ತಕ್ಕಂಥ ಆಯುಕ್ತರು ಮತ್ತು ಎಲ್ಲ ನಗರಸಭೆ ಇರ್ತಕ್ಕಂಥ ಅಧಿಕಾರಿಗಳು ಒಂದು ಸಹಕಾರ ಇರಬೇಕು. ಮತ್ತು ಏನಿವತ್ತು ಅಕ್ರಮ ಸಕ್ರಮ ಸಂಬಂಧಪಟ್ಟಂಗೆ.
ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ವಾರ್ಡ್ ಸಂಖ್ಯೆ ಹದಿನೈದರಲ್ಲಿ ರಸ್ತೆ ಕಾಂಕ್ರೀಟ್ ಹಾಗೂ ಡ್ರೈನೇಜ್ ವ್ಯವಸ್ಥೆಗಾಗಿ ಮೂವತ್ತಾರು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಅನುದಾನ ಒದಗಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೋಜನೆಯಡಿ ವಾರ್ಡ್ ಸಂಖ್ಯೆ ಹದಿನಾರರಲ್ಲಿ ರಸ್ತೆ ಕಾಂಕ್ರೀಟ್, ಡ್ರೈನೇಜ್, ಪ್ಲಾಟ್ ಲೆವೆಲಿಂಗ್ ಸೇರಿದಂತೆ ಅರವತ್ತೊಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ವೆಚ್ಚದ ಸ್ಥಾಪನಾ ಕಾಮಗಾರಿಗಳಿಗೆ ಅನುಮೋದನೆ ಲಭಿಸಿದೆ ಎಂದರು. Chhaya Ramesh, C T V news, Sidlaghatta.